ಕಸ್ತೂರಿಬಾ ಗಾಂಧಿ ವಸತಿ ನಿಲಯದ ವಿದ್ಯಾರ್ಥಿಗಳ ಗೋಳು ಯಾರಿಗೆ ಹೇಳೋದು? ಎಚ್ಡಿ ಕೋಟೆ ತಾಲೂಕು ಕೇಂದ್ರದಲ್ಲಿರುವ ಕರ್ನಾಟಕ ಕಸ್ತೂರಿಬಾ ಗಾಂಧಿ ಬಾಲಕಿಯರ ವಸತಿ ಶಾಲೆಯ ಗೋಳು ಒಂದ ಎರಡ. ಚಾಪೆ ಇಲ್ಲ, ಹಾಸಿಗೆ ಇಲ್ಲ, ಮಂಚವಿಲ್ಲ, ಬಾಗಿಲಿಗೆ ಚಿಲಕವಿಲ್ಲ, ಆರ್ಸಿಸಿಯಿಂದ ಜಿನುಗುವ ನೀರು, ಗೋಡೆಯಿಂದ ಹೊರಬಂದು ನೇತಾಡುವ ಸ್ವಿಚ್ ಬೋರ್ಡ್ಗಳು, ಹೇಳಲಾಗದ ಸ್ಥಿತಿಯಲ್ಲಿ ಶೌಚಾಲಯಗಳು, ಬ್ಯಾಗಲ್ಲಿ ಪೆನ್ ಇಲ್ಲ, ನೋಟ್ಬುಕ್ ಅಂತೂ ಇಲ್ಲವೇ ಇಲ್ಲ. ಇಂತಹ ಹೀನಾಯ ಸ್ಥಿತಿಯಲ್ಲಿ ಕಾಲ ಕಳೆಯುತ್ತಿರುವ ಬಾಲೆಯರು. 6ನೇ ತರಗತಿಯಿಂದ 10ನೇ ತರಗತಿವರೆಗೂ ವ್ಯಾಸಂಗ ಮಾಡುವ ಬಾಲಕಿಯರಿಗೆ ತೆರೆದಿರುವ ವಸತಿ ಶಾಲೆ ಹೇಳುವುದಕ್ಕೂ ಕೇಳುವುದಕ್ಕೂ ಯಾರೂ ಇಲ್ಲದೆ ಅವ್ಯವಸ್ಥೆಯ ಆಗರವಾಗಿದೆ. ಕಳೆದ ವರ್ಷ 98 ವಿದ್ಯಾರ್ಥಿನಿಯರು ದಾಖಲಾಗಿದ್ದ ವಸತಿ ಶಾಲೆ ಈ ವರ್ಷ ಕೇವಲ 48 ಬಾಲಕಿಯರಿಗೆ ಬಂದು ನಿಂತಿದೆ. ಕಾರಣ ಇಲ್ಲಿನ ದುರಾವಸ್ಥೆ. ಸರ್ಕಾರ ಲಕ್ಷಾಂತರ ರು ಅನುದಾನವನ್ನ ವಸತಿ ನಿಲಯಗಳಿಗೆ ನೀಡಿ ಮಕ್ಕಳ ಶೈಕ್ಷಣಿಕ ಗುಣಮಟ್ಟವನ್ನ ಉತ್ತಮಪಡಿಸಲು ಚಿಂತಿಸಿದರೂ ಈ ವಸತಿ ಶಾಲೆಯ ವ್ಯವಸ್ಥೆ ಮತ್ತು ಮಕ್ಕಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇನ್ನಾದರೂ ಶಾಸಕರು, ಸಚಿವರು ಮತ್ತು ಜಿಲ್ಲಾಡಳಿತ ಇತ್ತ ಗಮನ ಹರಿಸುವವರೇ ಎಂದು ಕಾದು ನೋಡಬೇಕಾಗಿದೆ.
ಮಾಡಿದ್ ಮೇಡಮ್ ಹಾಗೆ ಒಂದಿಬ್ರು, ಇಬ್ಬರು ಅಲ್ಲೇ ಮಾಡಿ, ಹಾಗೆ ಮಾಡು, ಒಂದೆರಡು ಸಲ ಮಾಡು, ನಿಧಾನ. ಹಾಂ, ಇದು ಮಾಡಿ ಮಾಡಿ ಹಾಗೆ. ಹಾಂ, ರೈಟ್. ಈ ಕಡೆ ಕಟ್ಟು ಬನ್ನಿ, ಈ ಕಡೆ ಕಟ್ಟು ಬನ್ನಿರಿ, ಹಾಗೆ ಪಕ್ಕದ ಇನ್ನೊಂದಕ್ಕೆ ಬನ್ನಿರಿ. ಬನ್ನಿ ಬನ್ನಿ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ. ಹಾಂ ಹಾಂ, ಇಬ್ಬರೇ ಇದು ಮಾಡಿರಿ, ಇಬ್ಬರೇ ಮಾಡಿ. ಹಾಂ ಹಾಂ, ಇನ್ನೊಂದು ಸರಿ, ಇನ್ನೊಂದು ಸರಿ. ರೈಟ್, ಇನ್ನೊಂದು ಸರಿ. ಆ ಸ್ವಿಚ್ಚು ಇದು ಬೇಡಮ್ಮ, ಅದು ಸಾಕು ಸಾಕು ಬಿಡಮ್ಮ. ಆ ಸ್ವಿಚ್ಚು ಹಾಸಿಗೆ ಇದೆ ಕೊಟ್ರದ, ಹಾಸಿಗೆ ಏನಿಲ್ಲ, ಆ ಸ್ವಿಚ್ಚು ನೋಡ್ರಿ. ಶೂಟ್ ಹೋದ ಸರಿ ಎಷ್ಟು ಜನರಿಗೆ ಕೊಟ್ಟಿದ್ರು ಕೈತೆ? ಅರ್ಧದಷ್ಟು ಕೊಟ್ಟಿದ್ದಾರಾ? ಹಾಂ, ಸಾಕು, ಕೈ ಬಿಡಿ. ಅರ್ಧದಷ್ಟು ಮಾತ್ರ ಕೊಟ್ಟರೆ, ಇನ್ನು ಅರ್ಧ ಕೊಟ್ಟಿಲ್ಲ. ಬೇರೆ ಇನ್ನೇನು ಕೊಟ್ಟರು ನಿಮಗೆ? ಇನ್ನೇನು ಕೊಡ್ತಾರೆ? ಬುಕ್ಸು ಈ ವರ್ಷ ಕೊಟ್ಟಿಲ್ಲ, ನೋಟ್ಬುಕ್ ಕೊಟ್ಟಿಲ್ಲ, ಟೆಕ್ಸ್ಟ್ ಬುಕ್ಗಳು ಕೊಟ್ಟಿಲ್ಲ, ಬ್ಯಾಗ್ಗಳು ಕೊಟ್ಟಿಲ್ಲ. ಇನ್ನೇನೇನು ಕೊಡಬೇಕಿಲ್ಲ? ಏನಪ್ಪ? ಟ್ರಂಕ್ಗಳು ಕೊಡಬೇಕು, ಟ್ರಂಕ್ ಕೊಟ್ಟಿಲ್ಲ. ಹಾಸಿಗೆಗಳು ಹೆಂಗವ? ಹಾಂ, ಒಬ್ರು ಒಬ್ರ ಹತ್ರ ಇಬ್ಬರು ಮಾತಾಡ್ರಿ, ಹಾಗೆ ಮಾತಾಡ್ರಿ.
ಸರ್, ಹಾಸಿಗೆ ಚೆನ್ನಾಗಿಲ್ಲ ಸರ್.
ಏನಾಗಿದೆ? ಹಾಂ, ಆಯಿತು.
ಮಲ್ಕೊಳಕ್ಕಾಗಲ್ಲ, ಧೂಳು ಸರ್, ಡಸ್ಟ್.
ಎಷ್ಟು ವರ್ಷ ಆಗಿತ್ತು ಹಾಸಿಗೆ ಕೊಟ್ಟು?
ಅಂದಾಜು ಎಷ್ಟಲ್ಲಿ ಅಡ್ಮಿಷನ್ ಅಂದರೆ ಹೋದ ತಿಂಗಳು ಅಡ್ಮಿಷನ್ ಆಗಿರೋದು. ಹೋದ ತಿಂಗಳು ಕೊಟ್ರಾ? ಒಬ್ಬರು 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 ಒಬ್ಬರು. ಹೋದ ತಿಂಗಳು ಅಡ್ಮಿಷನ್ ಆಗಿರೋದು, ಹೋದ ತಿಂಗಳು ಕೊಟ್ಟಿದ್ದಾರಾ? ಅಂದಾಜು ಎಷ್ಟು ವರ್ಷ ಆಗಿದೆ? ಎಷ್ಟಪ್ಪ? 10 ವರ್ಷದಿಂದ ಅದೇ ಹಾಸಿಗೆ. 10 ವರ್ಷದಿಂದ ಯಾವುದೇ ಹಾಸಿಗೆ ಕೊಟ್ಟಿಲ್ಲ. ಈಗ ಹೋದ ವರ್ಷದಲ್ಲಿ ಅಂದಾಜು ಎಷ್ಟು ಮಕ್ಕಳಿದ್ರು ನಿಮ್ಮಲ್ಲಿ? 80. ಈ ವರ್ಷ ಎಷ್ಟವ್ರ? 50. ಯಾಕಿನ್ನು 80ರಲ್ಲಿ 50 ಅಂದ್ರೆ 30 ಯಾಕೆ ಕಡಿಮೆ ಆದರೂ ಗೊತ್ತಾ?
ಸರ್, ಹೋದ ವರ್ಷ 10th ಜನ ಇದ್ರು, ಅವ್ರು ಹೋದ್ರು.
ಹಾಂ.
ಸರ್, ಮತ್ತೆ ಬೇರೆ ಹಾಸ್ಟೆಲ್ ಸ್ವಲ್ಪ ಜನ ಸೇರ್ಕೊಂಡ್ರು.
ಸೊ ಯಾಕೆ ಸೇರ್ಕೊಂಡ್ರು ಇಲ್ಲಿ ಬಿಟ್ಟು?
ಸರ್, ಆದರ್ಶ ದೂರ, ಆದರ್ಶ ದೂರ ಅಂದ್ಬಿಟ್ಟು ಅಲ್ಲಿಂದ ಹತ್ರ ಆಗುತ್ತೆ ಅಂತ ಆದರ್ಶ
ಈಗ ಯಾಕೆ ಹೋದ್ರು ಮತ್ತೆ? ಒಬ್ಬರು ಒಬ್ಬರು ಮಾತಾಡೋದು.
ಸರ್, ಸ್ಪೆಷಾಲಿಟಿ.